ಹಲೋ.
ಹಲೋ. ಹಾಂ, ಗುಡ್ ಮಾರ್ನಿಂಗ್ ಸರ್.
ಹಾಂ, ಗುಡ್ ಮಾರ್ನಿಂಗ್. ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ ಸರ್, ನೀವು?
ಹಾಂ, ಚೆನ್ನಾಗಿದ್ದೀವಿ. ಸ್ವಲ್ಪ ಜೋರಾಗಿ ಮಾತನಾಡ್ತೀರಾ?
ಹಾಂ ಸರ್, ಹೇಳಿ ಸರ್, ಕೇಳಿಸ್ತಾ ಇದೆ.
ಏನಂದರೆ ನಿಮ್ಮದು ವೆಯ್ಟ್ ಲಾಸ್ ಆಗಿತ್ತಲ್ಲ, ಎಷ್ಟು ಎಷ್ಟು ದಿನ ಆಗಿತ್ತು ತಗೊಂಡು ಟೋಟಲ್ ಆಗಿ ನಮ್ಮ ಜೆ ಪಿ ಡೇಟ್ಸ್ಟನ್ನು? ಹದಿನೈದು ದಿನ ಆಗಿದೆ ಅಲ್ವಾ?
ಸರ್ ಹಾಂ ಸರ್, ಫಿಫ್ಟೀನ್ ಡೇಸ್ ಆಯ್ತು ಸರ್ ಇವತ್ತಿಗೆ.
ಫಿಫ್ಟೀನ್ ಡೇಸ್ ಆಗಿದೆ ಅಲ್ವಾ? ಇವತ್ತಿಗೆ ಆಯಿತಾ, ನಿನ್ನೆಗೆ ಆಯಿತಾ?
ಹಾಂ ಸರ್, ನಿನ್ನೆ ಫೋರ್ಟೀನ್ ಡೇಸ್ ಆಯ್ತು ಸರ್, ಇವತ್ತು ಫಿಫ್ಟೀನ್ ಡೇಸ್ ಸರ್.
ಯಾವಾಗ ತೂಕ ನೋಡಿದ್ರಿ ನೀವು?
ನಾನು ಅದೇ ಸರ್, ಫೋರ್ಟೀನ್ ಡೇಸ್ ಬ್ಯಾಕೆ ನಿಮ್ಮ ಜೊತೆ ಮಾತಾಡಿದ್ದೆ ಸರ್. ಹಾಂ,
ಅಲ್ಲ ಅಲ್ಲ, ಇವಾಗ ನಿಮ್ಮದು ತೂಕ ಏನಾದರೂ ಕಡಿಮೆ ಆಗಿದೆಯಾ?
ಅದೇ ಸರ್, ಹೇಳಿದ್ನಲ್ಲ ತ್ರೀ ಕೆ ಜಿ ಕಮ್ಮಿ ಆಗಿದೆ ಸರ್.
ತ್ರೀ ಕೆ ಜಿ ಕಡಿಮೆ ಆಗಿದೆ. ಈ ತ್ರೀ ಕೆ ಜಿ ಕಡಿಮೆ ಆಗಿದೆ ಅಂತ ಯಾವಾಗ ಹೋಗಿ ತೂಕ ನೋಡಿದ್ರಿ ನೀವು?
ನಿನ್ನೆ ಈವ್ನಿಂಗ್ ಸರ್ ಹೋಗಿ ನೋಡಿದ್ದು.
ನಿನ್ನೆ ಈವ್ನಿಂಗು ನೋಡಿದ್ರಲ್ಲ, ಹದಿನಾಲ್ಕು ದಿನಕ್ಕೆ ಮೂರು ಕೆ ಜಿ ಕಡಿಮೆ ಆಗಿದೆ ಅಂತ ಇದ್ದೀರಾ.
ಹಾಂ ಸರ್. ಹ್ಞೂ ಸರ್.
ಆಲ್ಸೋ ಫಸ್ಟ್ ನಿಮ್ಗೆ ಏನಾದರೂ health ಪ್ರಾಬ್ಲಮ್ಸ್ ಇತ್ತಾ? ನೀವು ನನ್ನ ಜೊತೆ ಏನಾದರೂ health ಪ್ರಾಬ್ಲಮ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ರಾ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ನಾರ್ಮಲ್ ಕಂಡೀಷನ್ನೇ ಇತ್ತು ನನ್ನದು ಕೂಡ.
ಹ್ಞೂ ಹ್ಞೂ
ಸೊ ಇದು ಕೂಡ ನಾರ್ಮಲಲ್ಲೇ ಇದೆ ಸರ್, ಏನು ಪ್ರಾಬ್ಲಮ್ ಏನು ಆಗಿಲ್ಲ ಸರ್. ಮುಂಚೆಲ್ಲ ಟ್ರೈ ಮಾಡಿದೆ ಸರ್ ನಾನು, ವಾಟರ್ ಡಯಟು, ಫ್ರೂಟ್ ಡಯಟು ಎಲ್ಲ.
health ಹಾಂ ಹಾಂ
ಫುಲ್ಲು ತಲೆ ಸುತ್ತಿ ಸುತ್ತಿ ಬೀಳ್ತಾ ಇದ್ದೆ ಸರ್, ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ ನನಗೆ.
ಹ್ಞೂ ಹ್ಞೂ
ಫುಲ್ಲು ಬಿಡ್ತಿದ್ದೆ ಸರ್ ನಾನು ಅವಾಗ.
ಹಾಂ ಹಾಂ
ಇದು ಮಾಡಿದಾಗಿಂದ ಒಂಚೂರು ನಿಶಕ್ತಿ ಇಲ್ಲ, ಆರಾಮಾಗಿ ಡ್ಯೂಟಿಗೆ ಹೋಗ್ತೀನಿ ಸರ್, ಆರಾಮಾಗಿ ಕ್ಯಾಶುವಲ್ ಆಗಿದ್ದೀನಿ.
ಹ್ಞೂ
ನಾರ್ಮಲ್ ಹೇಗೆ ನಾರ್ಮಲ್ ಫುಡ್ ತೊಗೊಂಡು ಹೇಗಿರ್ತೀವಿ ಸರ್ ಹಾಗೇ ಇದೆ ಸರ್ ಇದು ಕೂಡ.
ಸೊ ನೀವು ಇವಾಗ ನೀವು ಹ್ಯಾಪಿನಾ?
ಹಾಂ ಹಾಂ ಸರ್, ಫುಲ್ ಹ್ಯಾಪಿ, ಖುಷಿ ಆಗುತ್ತೆ ಸರ್.
ಹ್ಞೂ
ಇಷ್ಟಾದರೂ ಸಿಕ್ಕಿದೆ ಅಲ್ಲಪ್ಪ, ಡಯಟ್ ಮಾಡ್ಬೇಕಾದ್ರೆ ಇಷ್ಟಾದರೂ ಊಟ ಸಿಕ್ಕಿದೆ ಅಂತ ಖುಷಿ ಸರ್ ನನಗೆ.
ಹಾಂ, ನಾನು ಹೇಳಿದ್ದೆ ನಾನು ಹೇಳಿದ್ದೆ ಅಲ್ಲ, ಡಯಟ್ ಅಂದರೆ ಏನು ಹೊಟ್ಟೆ ಹಸ್ಕೊಂಡು ಇರೋದಲ್ಲ, ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ನಾವು ಕ್ಲೀನಾಗಿ ತಗೋಬೇಕು ಅಂತ.
ಮುಂಚೆ ಎಲ್ಲ ಹೇಳಿ ಸರ್. ಹಾಂ ಹೌದು ಸರ್. ಹ್ಞೂ ಹೌದು ಸರ್. ಬಟ್ ಏನು ಆ ಥರ ಏನು ಬೇರೆ ಥರ ಏನು ಅನಿಸಿಲ್ಲ ಬಿಡಿ ಸರ್, ಚೆನ್ನಾಗಿದೆ ಊಟ ಮಾಡ್ತಾ ಅನಿಸುತ್ತೆ. ಅದು ಸ್ನ್ಯಾಕ್ಸ್ ಎಲ್ಲ ಬಿಟ್ಟರೆ ಡಿಫ್ರೆಂಟ್ ಏನು ಅನಿಸ್ತಾ ಇಲ್ಲ ಸರ್ ನನಗೆ. ಅಷ್ಟೇ ಚೆನ್ನಾಗೇ ಇದೆ ಸರ್ ಇದು.
ಏನೇನು?
ಸರ್ ಇದು ಬಿಟ್ಟರೆ ತೀರಾ ಏನು ಡಯಟ್ ತೀರಾ ಎಲ್ಲ ಬಿಟ್ಟಿದ್ದೀವಿ ಅಂತ ಏನು ಅನಿಸೋದಿಲ್ಲ ಸರ್ ನಮಗೆ. ಎಲ್ಲ
ಇಲ್ಲ, ಡಯಟ್ ಡಯಟ್ ಅಂದರೆ ಏನು ಎಲ್ಲ ಬಿಟ್ಬಿಡೋದಂತನಾ? ಹಾಗಂತ ನಾನು ಯಾವತ್ತೂ ಹೇಳಿಲ್ವಲ್ಲ.
ಅಲ್ಲ, ನೀವು ಹೇಳಿಲ್ಲ ಬಿಡಿ ಸರ್, ಕೆಲವೊಂದು ಕೇಳಿರ್ತೀವಲ್ಲ ಸರ್ ಅಭಿಪ್ರಾಯ, ಆ ಥರ ಬರೀ ನೀರಿಂದೇ ಮಾಡಬೇಕು ಅದು ಇದು ಅಂತ ಹೇಳ್ತಿರ್ತಾರಲ್ಲ ಸರ್, ಆ ಥರ ಹೇಳಿದ್ದೆ ನಾನು.
ಓ, ಆ ಥರ ಎಲ್ಲ ಮಾಡಕ್ಕೆ ಹೋದರೆ ಬಾಡಿಯಲ್ಲಿ ಜಸ್ಟ್ ನೀರು ಕುಡಿಯೋದ್ರಿಂದ ಎಲ್ಲ ಚೇಂಜಸ್ ಆಗಿಬಿಡುತ್ತಾ?
ಹಾಂ
ನಮ್ಮ ಬಾಡಿಗೆ ಎಲ್ಲ ಪ್ರೋಟೀನ್ ಬೇಕು, ಕಾರ್ಬೋಹೈಡ್ರೇಟ್ಸ್ ಬೇಕು, ಕ್ಯಾಲ್ಶಿಯಂ ಬೇಕು, ಮಿನರಲ್ಸ್ ಬೇಕು, ಅವೆಲ್ಲ ನೀರಿಂದ ಸಿಕ್ಬಿಡುತ್ತಾ?
ಹ್ಞೂ ಹೌದು ಸರ್. ಹ್ಞೂ ಸರ್, ಅದೇ ಸರ್, ಹೌದು. ಇದು ಚೆನ್ನಾಗಿದೆ ಬಿಡಿ ಸರ್, ಖುಷಿಯಾಗಿದೆ, ಹ್ಯಾಪಿಯಾಗಿದೆ ಸರ್ ನನಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಎಷ್ಟು ತುಂಬ ಸತಿ ಮಾಡಿದೆ ಸರ್, ಒಂದೊಂದು ಮಂತ್ ಮಾಡಿದ್ದೀನಿ, ಒಂದು ಕೆ ಜಿನೂ ಕೂಡ ನನಗೆ ಡೌನ್ ಆಗಿರಲಿಲ್ಲ ಸರ್ ಅವಾಗ.
ಹಾಂ, ಹೌದಾ?
ಇವಾಗ ತ್ರೀ ಕೆ ಜಿ ಕಮ್ಮಿ ಆಗಿದೆ ಅಂದರೆ ಫುಲ್ ಖುಷಿ ಆಗಿಬಿಟ್ಟಿದೆ ಸರ್ ನನಗೆ.
ಹ್ಞೂ, ತ್ರೀ ಕೆ ಜಿ ಕಡಿಮೆ ಆಗಿದೆ. ಮತ್ತು ಇನ್ನೊಂದು ಏನಂದರೆ, ನೀವು ಫಸ್ಟ್ ಬೇರೆ ಕಡೆ ಯಾವುದಾದ್ರು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರಾ?
ಹಾಂ, ಹ್ಯಾಪಿ ಸರ್. ಹಾಂ, ಏನು ಸರ್ ರಿಪೀಟ್ ಮಾಡಿ?
ಪ್ರಾಡಕ್ಟ್ ಪ್ರಾಡಕ್ಟ್ಸ್ ಏನಾದರೂ ಯೂಸ್ ಮಾಡಿದ್ರಾ ಮೊದಲು?
ಪ್ರಾಡಕ್ಟ್ಸ್ ಏನು ರಿಪೀಟ್ ಏನು ಮಾಡಿರಲಿಲ್ಲ ಸರ್. ಇದಕ್ಕೆ ಹೋಗಿದ್ದೆ ಸರ್, ಜಿಮ್ಗೆ, ಯೋಗ ಎಲ್ಲ ಹೋಗಿದ್ದೆ ಸರ್.
ಹಾಂ
ಪ್ರಾಡಕ್ಟ್ಸ್ ಏನು ಯೂಸ್ ಮಾಡಿಲ್ಲ ಸರ್.
ಹಾಂ
ಜಿಮ್ಮೆಲ್ಲ ಒಂದೊಂದು ಮಂತ್ ಹೋಗಿದ್ದೀನಿ ಸರ್, ಒಂದು ಕೆ ಜಿ ಕೂಡ ಕಮ್ಮಿ ಆಗಿರಲಿಲ್ಲ ಸರ್ ನಾನು.
ಹಾಂ ಸೊ ಯೋಗಾನೂ ಮಾಡಿದ್ರಾ?
ಹಾಂ, ಯೋಗಕ್ಕೂ ಹೋಗಿದ್ದೆ ಸರ್, ಅಲ್ಲಿನೂ ಏನೂ ಕಮ್ಮಿ ಆಗಿರಲಿಲ್ಲ ನನಗೆ.
ಯೋಗ ಹೋಗಿ ಯೋಗದಲ್ಲಿ ಏನೇನು ಮಾಡ್ತಾಯಿದ್ರಿ?
ಸರ್ ಹೇಳ್ಕೊಟ್ಟು ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಎಲ್ಲ ಹೇಳ್ತಿದ್ರು ಸರ್.
ನಿಮ್ಮ ನಿಮ್ಮ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ ನನಗೆ.
ಅದೇ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಎಲ್ಲ ಹೇಳ್ಕೊಡ್ತಾ ಇದ್ರು ಸರ್.
ಹ್ಞೂ ಹ್ಞೂ
ಬಟ್ ಕಮ್ಮಿ ಆಗಿರಲಿಲ್ಲ ಸರ್ ವೇಟ್ ನನಗೆ.
ಜಿಮ್ಮಲ್ಲಿ ಏನು ಕಾರ್ಡಿಯೋ ಮಾಡ್ತಾಯಿದ್ರಾ?
ಹ್ಞೂ ಸರ್, ಅವ್ರು ಏನೇನು ಹೇಳ್ಕೊಟ್ಟಿದ್ರು ಸರ್ ಅದೆಲ್ಲ ಮಾಡಿದ್ದೆ, ಅದು ಏನೂ ನನಗೆ ಆಗಲಿಲ್ಲ ಸರ್.
ಹಾಂ
ವರ್ಕೌಟ್ ಎಲ್ಲ ಮಾಡಿದ್ದೀನಿ ಸರ್, ಬಟ್ ಏನೋ ಸರ್ ಅದೂ ನಂಗೆ ಪ್ರಯೋಜನ ಆಗಲೇ ಇಲ್ಲ.
ಹಾಂ ಹ್ಞೂ ಹ್ಞೂ ಇವಾಗ ನೀವು ಕಂಪ್ಲೀಟಾಗಿ ಹ್ಯಾಪಿಯಾಗಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹಾಂ sir, happy sir, sufficient happy ಎಲ್ಲ ಸರ್.
ಹಾಂ, ಸೊ ನಾನು ನೆಕ್ಸ್ಟ್ ಡೇಟ್ ಚಾರ್ಟ್ ನಿಮಗೆ ಇವತ್ತು ಫಿಫ್ಟೀನ್ ಡೇಸ್ ಅಲ್ವಾ, ನಾಳೆ ಒಂದಿನ ಗ್ಯಾಪ್ ಇರುತ್ತೆ ಆಯಿತಾ?
ಹಾಂ ಆಯಿತು ಸರ್. ಓಕೆ.
ನಾಳೆ ನೀವು ಏನು ಬೇಕಾದರೂ ತಿನ್ಬಹುದು ಆಯಿತಾ?
ಹೌದಾ ಸರ್? ನಾಳೆ ಒಂದಿನನಾ ಸರ್?
ನಾಳೆ ಒಂದಿನ ನೀವು ಏನು ಬೇಕಾದರೂ ತಗೋಬಹುದು ಆಯಿತಾ?
ಹಾಂ sir.
Vegetarian, non vegetarian, junk food ಏನು ಬೇಕಾದ್ರೂ ಚೀಟ್ ಡೇ ಅಂತಾರೆ ಅದನ್ನು ಆಯಿತಾ?
ಹಾಂ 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 ಸರ್.
ಆವಾಗ ನೀವು ಏನು ಬೇಕಾದರೂ ತಗೊಳ್ಬಹುದು ಆಯಿತಾ?
ಆಯ್ತು.
ನೀವು ನಿಮ್ಗೆ ಏನಾದರೂ ತಿನ್ನಬೇಕು ಅನಿಸ್ತಾ ಇದ್ದು ಡಯಟ್ ಅಡ್ಡ ಬರ್ತಾ ಇದ್ದರೆ ತಿನ್ನಬಾರ್ದು, ನಾನು ತಿನ್ನಬೇಕಿತ್ತು ಇವಾಗ ತಿನ್ನಬಾರ್ದು, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋದಿದ್ದರೆ ನಾಳೆ ಅದನ್ನು ನೀವು ತಿನ್ಬೋದು.
ಹಾಂ ಹಾಂ ಸರ್. ಇಲ್ಲ. ಹಾಂ ಆಯಿತು ಸರ್, ನಾಳೆ ಒಂದಿನ ತೊಗೊಳ್ತೀನಿ ಬಿಡಿ ಸರ್.
ನಾಳೆ ಒಂದಿನ ನೀವು ತಗೊಳ್ಬಹುದು. ಬಟ್ ನಾಳೆದಿಂದ ನೀವು ಮತ್ತೆ ಡಯಟ್ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಹಾಂ ಸರ್.
ಡಯಟ್ ಚಾರ್ಟ್ ಸೆಕೆಂಡ್ ಅಂತ ನಾನು ಹೇಳಿದ್ದೆ ಅಲ್ಲ ನಿಮಗೆ, ಅದು ನಿಮಗೆ ಇವತ್ತು ಸಂಜೆ ಒಳಗಡೆ ನಾನು ಸೆಂಡ್ ಮಾಡ್ತೀನಿ.
ಹಾಂ ಸರ್. ಹೌದು ಸರ್, ಹೌದು.
ಎಲ್ಲ ಐಟಮ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ನಾಳೆ ಬೇಕಾದರೆ ಏನು ಬೇಕಾದರೂ ತಿನ್ನಿ. ನಾಳೆದಿಂದ ನೀವು ಮತ್ತೆ ಸ್ಟಾರ್ಟ್ ಮಾಡಿ ಆಯಿತಾ?
ಹಾಂ ಸರ್. ಹಾಂ ಓಕೆ ಸರ್, ಸರ್.
ಹಾಂ, ಕಂಟಿನ್ಯೂ ಮಾಡಿ. ಇನ್ನು ನಿಮ್ಗೆ ಅರೌಂಡು ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ ಆಯಿತಾ? ಅರೌಂಡು ಫಿಫ್ಟೀನ್ ಹದಿನೈದು ಕೆ ಜಿ ಅದು ಕಡಿಮೆ, ಮಿನಿಮಮ್ ಹದಿನೈದು ಕೆ ಜಿ ಕಡಿಮೆ ಆಗುತ್ತೆ ಆಯಿತಾ?
ಸರ್ ಸರ್ ಹಾಂ ಹಾಂ ನೀವು
ಟೂ ಮಂತ್ಸ್ ಆದಮೇಲೆ, ಟೂ ಮಂತ್ಸ್.
ಸ್ವಲ್ಪ
ನಿಮ್ಮ ನಿಮ್ಮ ವಾಯ್ಸ್ ನಮಗೆ ಕೇಳಿಸ್ತಾ ಇಲ್ಲ, ನೀವು ಸ್ವಲ್ಪ ಆಚೆ ಕಡೆ ಬಂದು ಎಲ್ಲ ನೆಟ್ವರ್ಕ್ ಕಡೆ.
ಇಲ್ಲ, ಫುಲ್ ಮೇಲ್ಗಡೆ ಬಂದು ಮಾತಾಡ್ತಿದ್ದೀನಿ ಸರ್ ನಾನು.
ಹಾಂ, ಹೇಳಿ ಹೇಳಿ, ಏನು ಏನೋ ಹೇಳ್ತಾ ಇದ್ರಲ್ಲ?
ವಾಯ್ಸ್ ಅದೇ ಸರ್, ಸ್ವಲ್ಪ ಕಷ್ಟಪಟ್ಟು ಮಾಡಿದ್ರೆ ರಿಸಲ್ಟ್ ಸಿಗುತ್ತೆ ಸರ್ ಅಂದೆ.
ಹಾಂ, ಕಷ್ಟ ಆದರೆ ಅಷ್ಟೊಂದು ಕಷ್ಟ ಏನಾದರೂ ಹೇಳಿದ್ದೀನ ನಾನು ನಿಮಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ ಬಿಡಿ ಸರ್.
ಹ್ಞೂ
ಕಷ್ಟ ಏನಿಲ್ಲ ಸರ್, ಈಸಿಯಾಗಿ ಸ್ವಲ್ಪ ಏನಂದರೆ ಹೋಪ್ ತೊಗೊಂಡು ಮಾಡ್ಬೇಕು ಸರ್ ಅಷ್ಟೇ.
ಅಲ್ಲ ನಿಮ್ಗೆ ನಾನು ಹೇಳಿದೆ ಅಲ್ವಾ, ನಾನು ಫಸ್ಟ್ ನಿಮಗೆ ನಿಮ್ಮ ಅಮೌಂಟ್ ಮಾಡೋದು ಪೇ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಕಂಪ್ಲೀಟಾಗಿ ಕಷ್ಟನೇ ಪಡ್ದಿರಾ ನ್ಯೂಟ್ರಲ್ ಆಗಿದ್ದು ವೆಯ್ಟ್ ಲಾಸ್ ಆಗುತ್ತೆ ಅಂದ್ರೆ ಅದು ಇಂಪಾಸಿಬಲ್ಲು.
ಹ್ಞೂ
ನಿಮ್ಮ ಕಷ್ಟನ ನಾವು ಸಿಂಪ್ಲಿಫೈ ಮಾಡ್ಬೇಕು ಮಾಡಬಹುದು, ನಿಮ್ಮ ಡಯಟನ್ನು ಸಿಂಪ್ಲಿಫೈ ಮಾಡ್ಬೋದು ಅಂತ ನಾನು ಹೇಳಿದ್ದಲ್ವ ಸ್ಟಾರ್ಟಿಂಗಲ್ಲೇ ನಾನು.
ಹ್ಞೂ ಹೌದು ಸರ್, ಹೌದು ಹೌದು ಸರ್, ನೀವು ಹೇಳಿದ ಮೇಲೆ ನಮಗೆ ಕಾನ್ಫಿಡೆನ್ಸ್ ಎಲ್ಲ ಬಂದಿದ್ದು, ಅದಕ್ಕೆ ನಾನು ತೊಗೊಂಡಿದ್ದು ಸರ್ ಇದು ವಿ ಐ ಪಿ ಚಾರ್ಟ್ ಎಲ್ಲ ನಿಮ್ಮ ಹತ್ರ.
ನಿಮ್ಮ ನಾನು ಈ ಮಾತು ಹೇಳಿದ್ದಲ್ವ ನಾನು ನಿಮಗೆ ಫಸ್ಟೇ.
ಹೌದು ಸರ್, ಹೌದು ಹೌದು ಸರ್, ಹೇಳಿದ್ರಿ.
ಸೊ ನಾನು ಹೇಳಿರೋ ಥರ ನಿಮ್ಗೆ ಕೊಟ್ಟಿದ್ದೀನಿ. ನಿಮಗೆ ರಿಸಲ್ಟು ಮೂರು ಕೆ ಜಿ ಬಂದಿದೆ ಹದಿನಾಲ್ಕು ದಿನದಲ್ಲಿ. ಮತ್ತು ಇವಾಗ ಮುಂದೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹಾಂ ಸರ್.
ಇನ್ನೂ ಎಷ್ಟು ಟೂ ಮಂತ್ಸ್ ಇದೆ, ಅರವತ್ತು ದಿನದಲ್ಲಿ ಹದಿನಾಲ್ಕು ದಿನನೇ ಆಗಿರೋದು ಆಯಿತಾ.
ಹ್ಞೂ ಸರ್.
ಇನ್ನೂ ಮಿಕ್ಕಿರೋ ದಿನಗಳೆಲ್ಲ ಹಾಗೆ ಇದೆ. ನೀವು ಕರೆಕ್ಟಾಗಿ ಫಾಲೋ ಮಾಡಿ ಆಯಿತಾ.
ಹಾಂ ಸರ್.
ನಿಮ್ಮ ತೂಕ ಅರೌಂಡು ಹದಿನೈದು ಕೆ ಜಿವರೆಗೂ ಕಡಿಮೆ ಆಗುತ್ತೆ.
ಆಯಿತು ಸರ್.
ಮಿನಿಮಮ್ ಅಂದರೆ ಹದಿನೈದು ಕೆ ಜಿ, ಇನ್ನೂ ಜಾಸ್ತಿನೂ ಕಡಿಮೆ ಆಗ್ಬೋದು ಆಯಿತಾ. ಇನ್ನೊಂದು ಏನಂದರೆ ಅದಾದಮೇಲೆ ನಾನು ನಿಮಗೆ ಮೇಂಟೆನೆನ್ಸ್ ಡಯಟ್ ಚಾರ್ಟ್ ಅಂತ ಕೊಡ್ತೀನಿ ಆಯಿತಾ. ಅದಕ್ಕೇನು ನೀವು ಅಮೌಂಟ್ ಏನು ಪೇ ಮಾಡಬೇಕಾಗಿಲ್ಲ.
ಹಾಂ ಓಕೆ.
ಸೊ ಅದನ್ನು ನೀವು ಮಾಡಬೇಕಾಗುತ್ತೆ.
ಹಾಂ
ಅದು ನಾನು three days four days weekly two days at least minimum full busy ಇದ್ದರೆ ಟೂ ಡೇಸ್ ಮಾಡಿಕೊಂಡ್ರೆ ಮತ್ತು ನಿಮ್ಮ ವೆಯ್ಟು ಗೇನ್ ಆಗೋದಿಲ್ಲ ಆಯಿತಾ.
ಹಾಂ ಹಾಂ
ಮತ್ತು ನೀವು ಹಾಗೆ ಇರ್ತೀರಾ, ಬೇಕಾದರೆ ಇನ್ನೂ ಸ್ಲಿಮ್ ಆಗಿ ಸ್ಲಿಮ್ ಆಗ್ತೀರಾ ಆಯಿತಾ.
ಓ ಹೌದಾ. ಹಾಂ
ಸೊ ವೆಯ್ಟ್ ಅಂತೂ ಮೇಂಟೆನೆನ್ಸ್ ಅಂದರೆ ಅದು ಎಷ್ಟು ಕಡಿಮೆ ಆಗಿದೆಯೋ ಅಷ್ಟು ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ.
ಹಾಂ ಓಕೆ.
ಇನ್ನೂ ಬೇಕಾದರೆ ಸ್ವಲ್ಪ ಒಂದೆರಡು ಕೆ ಜಿ ಕಡಿಮೆ ಮಾಡ್ಬೋದು ಆಯಿತಾ,
ಹಾಂ ಓಕೆ ಸರ್, ಓಕೆ ಆಯಿತು.
ವಿತೌಟ್ ಎನಿ ಸೈಡ್ ಎಫೆಕ್ಟ್ ಆಯಿತಾ.
ಹಾಂ ಹೌದು ಸರ್, ಏನೂ ಎಫೆಕ್ಟೇ ಇಲ್ಲ ಸರ್, ಖುಷಿ ಆಗುತ್ತೆ ಈ ಥರದ್ದು ಮಾಡೋಕ್ಕೆ. ಆ ಪ್ರಾಡಕ್ಟ್ಸು ಈ ಪ್ರಾಡಕ್ಟ್ಸು ತಿಂದುಬಿಟ್ಟು ಸೈಡ್ ಎಫೆಕ್ಟ್ ಮಾಡ್ಕೊಳ್ಳೋಕ್ಕಿಂತ ಇದು ಬೆಟರ್ ಸರ್, ಎಷ್ಟೋ ಇದು ಚೆನ್ನಾಗಿದೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಸರಿ ಸರಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ ಇವತ್ತು ಸಂಜೆ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಸೆಂಡ್ ಮಾಡ್ತೀನಿ ಆಯಿತಾ.
ಹಾಂ ಓಕೆ ಸರ್, ಆಯಿತು sir, thank you sir.
ಹಾಂ okay, thank you.
ತಪ್ಪದೇ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.